ಅವ್ರು ಆಚೆ ಇರೋವಂಥವ್ರು, ಅಂಥವ್ರನ್ನ ತಗೊಂಬಂದು ಎಲೆಕ್ಷನ್ ಟೈಮಲ್ಲಿ ಸೇರಿಸೋದು, ಆಮೇಲೆ ಓಟ್ ಆಗಿದ ತಕ್ಷಣ ಅವ್ರನ್ನ ಡಿಲೀಟ್ ಮಾಡಿಸೋದು.
ಈ ರಾಜ್ಯದ ಪೂರ್ತಿ ರಾಜ್ಯದ ಉದ್ದಗಲಕ್ಕೂ ಬಂದಿರತಕ್ಕಂಥ ಜನ ಎಲ್ಲ ಇಲ್ಲಿ ಇವತ್ತು ನೋಡಿರ್ಬೋದು, ಸಾಗರೋಪಾದಿಯಲ್ಲಿ ಜನ ಸೇರಿದ್ದಾರೆ.
MLA election ಆಗೋವಲೇ ಸಮಸ್ಯೆ ಅಂತ ಎಷ್ಟು ಲೀಡಲ್ಲಿ ಬರುತ್ತೆ, ಗೆಲ್ತಾರೆ ಅನ್ನೋ ಮಾಹಿತಿ ಬರುತ್ತೆ. ಬಟ್ಟು BBMP election ಆದಾಗಲೇ ಒಂದು ಸಮಸ್ಯೆ ಬರುತ್ತೆ. ಆದರೆ ವ್ಯಕ್ತಿನ ನೋಡಿ BBMP election ಮಾಡ್ಬೋದು, MLAನ ನೋಡಿ ಆಗ್ಬೋದು. ಆದರೆ ಮಹದೇವಪುರದಿಂದ ಇವತ್ತು ಬೆಂಗಳೂರು ಪಾರ್ಲಿಮೆಂಟ್ ಸೆಂಟ್ರಲಲ್ಲಿ ಇವತ್ತು ಮನ್ಸೂರ್ ಅಲಿಖಾನ್ ಅವ್ರು ನಿಂತಿರುವಂಥ ಸಮಯದಲ್ಲಿ ಮಹದೇವಪುರದಲ್ಲಿ ರೆಡ್ ಹ್ಯಾಂಡ್ ಆಗಿ ಸುಮಾರು ಲಕ್ಷಾಂತರ ಓಟ್ಗಳನ್ನು ಹಿಡಿದ್ರು.
ಸರ್, ಇಷ್ಟು ದಿವಸ ಏನು ಮಾಡ್ತಾ ಇದ್ರಿ? 14 ತಿಂಗಳ ನಂತರ ನೀವು ಪ್ರೊಟೆಸ್ಟ್ ಮಾಡ್ತಾ ಚುನಾವಣೆ ಮಾಡುವ
ಈಗ ಏನಾಗಿದೆ ಅಂದರೆ, ಈಗ ನಮ್ಮ ರಾಜಾಜಿನಗರದಲ್ಲಿ ಸುರೇಶ್ ಕುಮಾರ್ ಅವರು ಶಾಸಕರು, ಅವರು ಕೈಗೊಂಬೆಯಾಗಿ RO ಅವರು ಆ ಡಿಪಾರ್ಟ್ಮೆಂಟ್ ಅವರು ಕೆಲಸ ಮಾಡ್ತಾರೆ. ನಮ್ಮದು ಯಾವುದೇ ಒಂದು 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 ತಿಂಗಳು ಇರುವಂಥ ಸಮಯದಲ್ಲಿ ನಾವು ಎಲೆಕ್ಷನ್ ಸಮಯ ಹೊಸ ಹೆಸರನ್ನ ಸೇರಿಸುವಂಥ ಸಮಯದಲ್ಲಿ ಇವರು ಕೈವಾಡ ತೋರಿಸಿ ಅದನ್ನು ಡಿಲೀಟ್ ಮಾಡೋದು, ಕಾಂಗ್ರೆಸ್ ಮತದಾನ ಎಲ್ಲಿದೆ ಅದನ್ನು ಡಿಲೀಟ್ ಮಾಡೋದು, BJP ಇರೋದನ್ನು ಸೇರಿಸ್ಕೊಳ್ಳೋದು, ಇಂಥದ್ದು ಮಾಡೋದ್ರಿಂದ ನಮಗೂ ಕೂಡ ಅದು ಕಂಪ್ಲೇಂಟ್ ಸುಮಾರು ಸತಿ ಕಂಪ್ಲೇಂಟ್ ಮಾಡಿದ್ದೀವಿ. ಆದರೆ ಕೂಡ ಈ ಸತಿ ಎರಡೆರಡು ಕಡೆ PGಯಲ್ಲಿ ಎಷ್ಟು PGಯಲ್ಲಿ ಅಲ್ಲಿ ಇರೋ ಈ ಸ್ಥಳದಲ್ಲಿ ಅವರು ಸ್ಥಳೀಯರು ಇಲ್ಲವೇ ಇಲ್ಲ, ಅವರು ಆಚೆ ಇರೋವಂಥವ್ರು. ಅಂಥವ್ರನ್ನ ತಗೊಂಬಂದು ಎಲೆಕ್ಷನ್ ಟೈಮಲ್ಲಿ ಸೇರಿಸೋದು, ಆಮೇಲೆ ಓಟ್ ಆಗಿದ ತಕ್ಷಣ ಅವ್ರನ್ನ ಡಿಲೀಟ್ ಮಾಡಿಸೋದು. 5 ವರ್ಷಕ್ಕೆ ಒಂದು ಸತಿ ಚುನಾವಣೆ ನಡೆಯೋದು. 15 ದಿವಸದಲ್ಲಿ ಒಂದು ತಿಂಗಳಲ್ಲಿ ನಮಗೆ ಈಗ ಎಲೆಕ್ಷನ್ ಕಮಿಷನರಿಂದ ಓಟ್ ಮತದಾರನ ಪಟ್ಟಿಯಲ್ಲಿ ಸೇರಿಸ್ಬೋದಂತ ಮಾಹಿತಿ ಕೊಡೋದು. ಕೊಟ್ಟ ನಂತರ ಅವರು ನಾವು ಕೊಟ್ಟರೆ ಕೂಡ ಅದನ್ನು ಸೇರಿಸೋದಿಲ್ಲ. ಯಾಕಂದರೆ ನಾವು ಕೊಟ್ಟಿರೋದಂಥದ್ದು ಕಾಂಗ್ರೆಸ್ದು, ಅದನ್ನು ಡಿಲೀಟ್ ಮಾಡಿಸೋದು, ಅಂಥವನ್ನ ಸೇರಿಸೋದು. ಇಂಥದ್ರಿಂದನೇ ಅವ್ರು ಗೆಲ್ತಾ ಇದ್ದಾರೆ ವಿನ ಮೋಸ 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 ಮೋಸದಿಂದ ಗೆಲ್ತಾ ಇದ್ದಾರೆ. KPCCಯಿಂದ ಆದೇಶ ಹೆಂಗೆ ಕೊಡ್ತಾರೋ ಆ ಥರ ನಾವು ಪ್ರತಿದಿನ ವಾರ್ಡ್ ವೈಸ್ ಆಗಲಿ ಅಸೆಂಬ್ಲಿ ವೈಸ್ ಆಗಲಿ ಪ್ರತಿಭಟನೆ ಮಾಡಿ ಇದ್ರ ಬಗ್ಗೆ ನಾವು ಎಲ್ಲರಿಗೂ ತನಿಖೆ ಮಾಡುವಂಥ.
ಸ್ಥಳೀಯ ಚುನಾವಣೆನೂ ಬರ್ತಿದೆ, ಡಿಸೆಂಬರ್ ಒಳಗಡೆ ಮಾಡಬೇಕು ಅಂತ DK Shivakumar ಅವರು.
ಈಗ ಅಷ್ಟು ಒಳ್ಳೆ ನಾವೆಲ್ಲ ಕೂಡ ನಮ್ಮ ಬೂತು BLA 2ನ ನಮ್ಮ ರಾಜ್ಯ KPCCಯಿಂದ ವತಿಯಿಂದ ರಾಜ್ಯದ ಅಸೆಂಬ್ಲಿಗೆ BLA 2 ನೇಮಕ ಮಾಡಿ ಅಂತ ಕೂಡ ಆದೇಶ ಬಂದಿದೆ. ಆ BLA 2 ಮಾಡೋ ಮುಖಾಂತರವಾಗಿ ಇದನ್ನೆಲ್ಲ ಕೂಡ ಸರಿಪಡಿಸಿ ಮುಂದಿನ ಚುನಾವಣೆಗೆ ನಾವು ಮುಂದುವರಿಸ್ತೀವಿ ಸರ್.
ಈ ರಾಜ್ಯದ ನಾಯಕರಾದಂಥ ಸಿದ್ದರಾಮಯ್ಯನವರು, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಈ ರಾಜ್ಯದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂಥ DK Shivakumar ಅವರ ನೇತೃತ್ವದಲ್ಲಿ, rahul gandhi ಅವರ ಏನು ನೇತೃತ್ವದಲ್ಲಿ ಈ ಮತಗಳ್ಳತನ ಏನು BJP ಕೇಂದ್ರ ಸರ್ಕಾರದವ್ರು ಏನು ಮಾಡ್ತಾ ಇದ್ದಾರೆ ಮತಗಳ್ಳತನ, ಆ ಮತಗಳ್ಳತನದ ವಿರುದ್ಧ ಒಂದು ಪ್ರತಿಭಟನೆಯನ್ನು ಈ ರಾಜ್ಯ ಸರ್ಕಾರ ಹಮ್ಮಿಕೊಂಡಿದೆ. ಅದರ ನೇತೃತ್ವವನ್ನು DK Shivakumar ಅವರು ವಹಿಸ್ಕೊಂಡಿದ್ದಾರೆ. ನಾವು ಗೋವಿಂದರಾಜನಗರದ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಪ್ರಿಯಾ ಕೃಷ್ಣರವರು ಮತ್ತು ವಿಜಯನಗರ ಶಾಸಕರಾದಂಥ ಕೃಷ್ಣಪ್ಪಣ್ಣವರ ನೇತೃತ್ವದಲ್ಲಿ ಒಂದು 50 ಬಸ್ನ ಬಸ್ಸಿನ ಜನನ ಕರ್ಕೊಂಬಂದು ನಾವು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದೀವಿ. ಎಲ್ಲ ಮುಖಂಡರುಗಳು, ನಮ್ಮ ಬ್ಲಾಕ್ ಅಧ್ಯಕ್ಷರಿರ್ಬೋದು, ಮಹಿಳಾ ಬ್ಲಾಕ್ ಅಧ್ಯಕ್ಷರುಗಳಿರ್ಬೋದು, ಎಲ್ಲ ಮುಂಚೂಣಿ ಘಟಕಗಳ ಅಧ್ಯಕ್ಷರುಗಳು, ಕಾರ್ಯಕರ್ತರು ಈ ಕಾರ್ಯಕ್ರಮವನ್ನು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಎಲ್ಲರೂ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ಅಂದರೆ ಮತಗಳ್ಳತನ ಏನು ನಡೀತಾ ಇದೆ ಅದರ ವಿರುದ್ಧ ಪ್ರತಿಭಟನೆ ಏನು ಈ ರಾಜ್ಯದ ಪೂರ್ತಿ ರಾಜ್ಯದ ಉದ್ದಗಲಕ್ಕೂ ಬಂದಿರತಕ್ಕಂಥ ಜನ ಎಲ್ಲ ಇಲ್ಲಿ ಇವತ್ತು ನೋಡಿರ್ಬೋದು, ಸಾಗರೋಪಾದಿಯಲ್ಲಿ ಜನ ಸೇರಿದ್ದಾರೆ. ಈ ಒಂದು ನ್ಯಾಯ ಸಿಗಬೇಕು ಅಂತ ಏನು ಹೋರಾಟ ಮಾಡ್ತಾ ಇದ್ದಾರೆ.
ಆಧಾರ ರಹಿತ ಪ್ರೊಟೆಸ್ಟ್ ಮಾಡ್ತಾ ಇದೀರಾ ನೀವು ಅಂತ ಹೇಳ್ತಿದ್ದಾರೆ ಅವರು.
ಹೌದು, ಖಂಡಿತ ಎಲ್ಲರೂ ಪ್ರತಿಯೊಬ್ಬರು ಆಧಾರರಹಿತವಾದಂಥ ಅಲ್ಲ, ಆಧಾರ ಇಟ್ಕೊಂಡೇ ಮಾಡ್ತಾ ಇದ್ದಾರೆ.
ಬಿಜೆಪಿ ಹೇಳ್ತಿದ್ದಾರೆ ಆಧಾರ ರಹಿತ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ.
ಆಧಾರವಾಗಿರ್ತಕ್ಕಂಥದ್ದನ್ನು ವೋಟರ್ ಐಡೆಂಟಿ ಕಾರ್ಡ್ಗಳು ಏನಿದ್ದಾವೆ ಅಥವಾ ವೋಟರ್ ಲಿಸ್ಟಲ್ಲಿ ಏನಿದ್ದಾವೆ, ಎಲ್ಲೆಲ್ಲಿ ಡಬಲ್ ಡಬಲ್ ವೋಟ್ಗಳನ್ನ ಮಾಡ್ಕೊಂಡಿವರು ಏನು ಅದನ್ನು ಅನಾಚಾರ ಮಾಡಿದ್ದಾರೆ, ಅದ್ರ ವಿರುದ್ಧವಾಗಿ ಹೋರಾಟನ ಪ್ರತಿಭಟನೆಯನ್ನು ಇವತ್ತು ಸಾಬೀತನ್ನು ಪಡಿಸಿದ್ದಾರೆ ಇಲ್ಲಿ. ಅದಕ್ಕೆ ಅದನ್ನು ಕಂಪ್ಲೇಂಟು ಸಹಿತ ಚುನಾವಣಾ ಆಯೋಗಕ್ಕೆ ಮನವಿ ಸಲ್ಲಿಸಿದ್ದಾರೆ, ಕೊಡ್ತಾ ಇದ್ದಾರೆ.
ಈಗ ಒಂದೂವರೆ ಕೊಡ್ತಾ ಇದ್ದಾರೆ.
ಅದ್ರ ವಿರುದ್ಧ ಹೋರಾಟವನ್ನು ಮಾಡಿದ್ದೀವಿ.
ಇನ್ನು ಎಷ್ಟು ದಿವಸ ಹೋರಾಟ ಮಾಡ್ತೀರಾ ಸರ್?
ನೋಡಿದ್ರೆ ನಮ್ಮ ನಾಯಕರಾದಂಥ DK Shivakumar ಅವರು, ಸಿದ್ದರಾಮಯ್ಯನವರು, ನಮ್ಮ ನಾಯಕರಾದಂಥ ಸನ್ಮಾನ್ಯ ಪ್ರಿಯಾಕೃಷ್ಣವರು, ಕೃಷ್ಣಪ್ಪನವರು ಅದ್ರ ವಿರುದ್ಧ ಕ್ರಮ ತಗೋತಾರೆ. ಅವ್ರೇನು ಆದೇಶ ಕೊಡ್ತಾರೆ ಅದನ್ನು ಪಾಲನೆ ಮಾಡೋದು ಕೆಲಸ ನಮ್ಮದು. ಓಕೆ, ನಮಸ್ಕಾರ.
ಅದ್ರ ಬಗ್ಗೆ ಉಗ್ರ ಹೋರಾಟಗಳನ್ನ ನಾವೆಲ್ಲ ಬೀದಿಗಿಳಿದು ಮಾಡೇ ಮಾಡ್ತೀವಿ.
ಹೌದು.
ಅದಕ್ಕೆ ನ್ಯಾಯ ಸಿಗಂಗೆ ಆಗ್ಬೇಕು ನಮಗೆ.